ಹಿಂದೂ ಮಹಾಗಣಪತಿ ಈ ಇವರ ಸಂಯುಕ್ತ ಆಶ್ರಯದಲ್ಲಿ ಐದನೇ ವರ್ಷದ ಗಣೇಶೋತ್ಸವವನ್ನು ಏಳನೇ ತಾರೀಕು ಗಣಪತಿ ಪ್ರತಿಷ್ಠಾಪನೆಯೊಂದಿಗೆ ಅದ್ಧೂರಿಯಾಗಿ ಚಾಲನೆ ಕೊಟ್ಟಿದೆ. ಈ ಒಂದು ಗಣೇಶೋತ್ಸವದ ಪ್ರಯುಕ್ತವಾಗಿ ಮತ್ತು ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಅದ್ಧೂರಿಯಾದ ಶೋಭಾಯಾತ್ರೆ, ವಿನಾಯಕನ ವಿಸರ್ಜನೆಯ ಶೋಭಾಯಾತ್ರೆಯನ್ನು ಆಯೋಜಿಸಿದ್ದೀವಿ. ಈ ಒಂದು ಮೆರವಣಿಗೆಯಲ್ಲಿ ಕಲಾತಂಡಗಳು ಹಾಗೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ. ಈ ಇಪ್ಪತ್ತೊಂಬತ್ತನೇ ತಾರೀಕು ಶೋಭಾಯಾತ್ರೆಯ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ನಮ್ಮ ಸಂಸ್ಥೆಯ ವತಿಯಿಂದನೂ ಹಾಗೂ ಹರಿಹರದ ವಿವಿಧ ಸಂಸ್ಥೆಗಳು ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಶೋಭಾಯಾತ್ರೆಯಲ್ಲಿ ಹರಿಹರದ ಸಮಸ್ತ ನಾಗರಿಕರು, ಎಲ್ಲ ಪಕ್ಷದವ್ರು ಇರ್ಬೋದು, ಎಲ್ಲ ಸಮಾಜದ ಬಾಂಧವರಿರ್ಬೋದು, ಮಹಿಳಾ ಸಂಘಟನೆಗಳು, ಆಮೇಲೆ ಎಲ್ಲ ಧರ್ಮಗಳ ಗುರುಗಳನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ. ನಮ್ಮ ಹರಿಹರ ತಾಲೂಕಿನಲ್ಲಿ ಇರ್ತಕ್ಕಂತಹ ಮೂರು ಪ್ರಮುಖ ಮಠಗಳ ಮಠಾಧೀಶರನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾ ಇದ್ದೀವಿ. ಇದೇ ರೀತಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನೀವು ಪತ್ರಿಕಾ ಮಾಧ್ಯಮದವರು ನಮಗೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸುವಲ್ಲಿ ನೀವು ಕೂಡ ನಮಗೆ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಈಗ ಶೋಭಾಯಾತ್ರೆಯಲ್ಲಿ ಏನ್ ಕಲಾ ತಂಡಗಳು ಅಥವಾ ಡಿ ಜೆ ಏನಾರ ವ್ಯವಸ್ಥೆ ಇದೆಯಾ ಸರ್?
ಹೌದು ಸರ್, ಡಿ ಜೆನೂ ಇದೆ, ಕಲಾ ತಂಡಗಳು ಇದ್ದಾವೆ.
ಮತ್ತು ಮಹಿಳೆಯರಿಗೆ
ಮಹಿಳೆಯರಿಗೆ ವಿಶೇಷವಾದಂತಹ ಒಂದು ಡಿ ಜೆಯನ್ನು ವ್ಯವಸ್ಥೆ ಮಾಡಿದ್ದೀವಿ.
ವ್ಯವಸ್ಥೆ
ಮತ್ತು ಅವರಿಗೆ ಏನು ಬೇಕಾದಂಥ ಒಂದು ಸೆಕ್ಯೂರಿಟಿಯನ್ನು ನಮ್ಮ ಕಾರ್ಯಕರ್ತಗಳನ್ನೇ ನಿಯೋಜಿಸಿ ಮಾಡಬೇಕು ಅನ್ನೋದೊಂದು ಯೋಚನೆ ಮಾಡಿದ್ದೀವಿ. ಈ ರೀತಿ ಡಿ ಜೆ ಎಲ್ಲದರೊಂದಿಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಈಗ ಡಿ ಜಿನ ನಿಗದಿತವಾದ ಒಂದು ಸ್ಥಳದಲ್ಲಿ ಮಾಡ್ತೀರಾ ಅಥವಾ ಮೆರವಣಿಗೆ
ಇಲ್ಲ, ಮೆರವಣಿಗೆಯಲ್ಲೇ ಮೂವ್ಮೆಂಟ್ ಆಗ್ತಾ ಇರುತ್ತೆ ಸರ್.
ಮೆರವಣಿಗೆ
ಭಕ್ತಾದಿಗಳಿಗೂ ಪ್ರಸಾದದ
ಪ್ರಸಾದ ವಿನಿಯೋಗ ನಮ್ಮ ಗಣಪತಿ ಸಮಿತಿಯಿಂದನೂ ಇದೆ ಹಾಗೂ ಹರಿಹರದ ಬಹಳಷ್ಟು ಬೇರೆ ಬೇರೆ ಇತರೆ ಸಂಘ ಸಂಸ್ಥೆಗಳು ಅವರು ಕೂಡ ಅವರವರ ಜಾಗದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಪ್ರಸಾದ ವ್ಯವಸ್ಥೆ.
ಪ್ರಸಾದ ವಿನಿಯೋಗ ಇಲ್ಲೇ ಮಾಡ್ತೀರಾ ಅಥವಾ ಊರಿಗೆ ಎಲ್ಲಾರ?
ಇಲ್ಲ ಇಲ್ಲ ಸರ್, ಎಲ್ಲ ಕಡೆ ಮೆರವಣಿಗೆ ಏನು ಹೋಗತ್ತಲ್ಲ ಅಲ್ಲಿ ಎಲ್ಲ ಕಡೆನೂ ಇಲ್ಲಿ ಪ್ರ ತಯಾರಿ ಇಲ್ಲಿ ಮಾಡ್ತೀವಿ, ಅಲ್ಲಿ ಎಲ್ಲ ಕಡೆನೂ ಕೂಡ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇವತ್ತು ಪೊಲೀಸ್ ಸ್ಟೇಷನ್ ಸರ್ಕಲ್ಲು, ಊರಮ್ಮನ ದೇವಸ್ಥಾನ, ಆಮೇಲೆ ಶಿವಮೊಗ್ಗ ಸರ್ಕಲ್ಲು, ಈ ಥರ ಆಯಾ ಭಾಗದಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಇವತ್ತು ಕೆಳಗಡೆ ಇರ್ತಕ್ಕಂಥ ಶಿವ ಫಸ್ಟ್ ಮೇನ್ ರೋಡಿನ ಆಟೋ ಚಾಲಕರು ಇರ್ಬೋದು, ಅಲ್ಲಿ ಅವರು ಪಾನೀಯ ವಿತರಣೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಹಳ್ಳದ ಕೆರೆಯಲ್ಲಿ ಸಾಯಂಕಾಲ ಆರು ಗಂಟೆಯಿಂದ ದೋಸೆ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗೂ ನವರತ್ನ ಜ್ಯುವೆಲರ್ಸ್ ಅವರು, ಆಮೇಲೆ ಎಗ್ ರೈಸ್ ಅಂಗಡಿಯವರು, ಇವರುಗಳು ಕೂಡ ಎಲ್ಲ ಅನ್ನ ಸಂತರ್ಪಣೆಯ ಕಾರ್ಯಕ್ರಮಗಳನ್ನು ಅವರ ವೈಯಕ್ತಿಕವಾಗಿ ಆಯೋಜನೆ ಮಾಡಿದ್ದಾರೆ.
ಪ್ರತಿ ವರ್ಷದಂತೆ ಏನು ಶೋಭಾಯಾತ್ರೆ ಅದೇ ಮಾರ್ಗದಲ್ಲಿ ಹೋಗುತ್ತಾ ಅಥವಾ ಏನಾದ್ರು ಮಾರ್ಗ
ಅದೇ ಮಾರ್ಗದಲ್ಲೇ ಹೋಗುತ್ತೆ. ಹಾಂ,
ಹೆಚ್ಚು
ಈ ನಗರ ನ ಹಾಂ ಈ ಮೆರವಣಿಗೆ ಹೋಗೋ ಜಾಗದಲ್ಲೇ. ಆಮೇಲೆ ನಗರ ಅಲಂಕಾರವನ್ನು ಕೂಡ ಈ ಸಲ ತುಂಬ ಅದ್ಧೂರಿಯಾಗಿ ನಮ್ಮ ಸಮಿತಿಯಿಂದ ಭಾಳ ಅದ್ಧೂರಿಯಾಗಿ ನಗರ ಅಲಂಕಾರವನ್ನು ಕೂಡ ಮಾಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೀವಿ.
ಆ ವ್ಯವಸ್ಥೆನ ಮಹಿಳೆಯರ
ಇಲ್ಲ, ನಮ್ಮ ಮಹಿಳೆಯರದೇ ಒಂದು ಸಮಿತಿಯನ್ನು ಮಾಡಿ ನಮ್ಮ ವಾಲಂಟಿಯರ್ಸ್ಗಳನ್ನು ಅವ್ರ ಸುತ್ತಲೂ ನಾವು ನಿಯೋಜನೆ ಮಾಡಲಿಕ್ಕೆ ಈಗಾಗಲೇ ನಾವು ನಿರ್ಧಾರವನ್ನು ಮಾಡಿದ್ದೀವಿ.
ಸೆಕ್ಯೂರಿಟಿ ಲೇಡೀಸ್ ಭದ್ರತೆ ಲೇಡೀಸ್ ಭದ್ರತೆ.
ವಿಸರ್ಜನೆ ರಾತ್ರಿ ಎಷ್ಟೊತ್ತಿಗೆ ಆಗುತ್ತೆ?
ವಿಸರ್ಜನೆ ಹತ್ತು ಗಂಟೆ.
ಹತ್ತು ಗಂಟೆ ತನಕ ಶೋಭಾಯಾತ್ರೆ.
ಹೌದು, ಹತ್ತು ಗಂಟೆ ತನಕ.
ಐದನೇ ವರ್ಷದ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಕುರಿತು ಈ ಒಂದು ಪೂರ್ವಭಾವಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಮಾಧ್ಯಮ ಮಿತ್ರರಿಗೆ ಪ್ರಪ್ರಥಮವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯನ್ನು ಕುರಿತು ರಾಘವೇಂದ್ರ ಉಪಾಧ್ಯಾಯ ಅವರು ಮಾಹಿತಿಯನ್ನು ನೀಡ್ತಾರೆ.